ತುಳಸಿದಾಸರ ಜೀವನದಲ್ಲಿ ನಡೆದಿರೋ ಕೆಲವು ಪ್ರಮುಖ ಘಟನೆಗಳನ್ನ ನಾವು ತಿಳ್ಕೊತಾ ಇದ್ವಿ. ಇದು ನಾಲ್ಕನೇ ಎಪಿಸೋಡ್. ಸನ್ಯಾಸತ್ವ ಸ್ವೀಕರಿಸಿದ ಮೇಲೆ ತುಳಸಿದಾಸರು ಹೆಚ್ಚಿನ ಸಮಯವನ್ನ ಅಯೋಧ್ಯ, ಚಿತ್ರಕೂಟ, ಪ್ರಯಾಗ, ವಾರಣಾಸಿಯಲ್ಲಿ ಕಳೀತಾರೆ. ವಾರಣಾಸಿಯಲ್ಲಿ ಇರೋ ಸಮಯದಲ್ಲಿ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಉಳಿದ ನೀರನ್ನ ಪ್ರತಿದಿನವೂ ಒಂದು ಮರಕ್ಕೆ ಹಾಕ್ತಾ ಇರ್ತಾರೆ. ಆ ಮರದಲ್ಲಿ ವಾಸವಾಗಿದ್ದ ಒಂದು ಪ್ರೇತದ ಬಾಯಾರಿಕೆಯನ್ನ ಈ ನೀರು ತಣಿಸ್ತಾ ಇರುತ್ತೆ. ಒಂದಿನ ಆ ಪ್ರೇತ ತುಳಸಿದಾಸರಿಗೆ, ನೀನು ನನ್ನ ಬಾಯಾರಿಕೆಯನ್ನ ತಣಿಸಿದೀಯಾ, ನಿನಗೇನ್ ವರ ಬೇಕು ಕೇಳು ಅಂತ ಹೇಳುತ್ತೆ. ಆಗ ತುಳಸಿದಾಸರು ಶ್ರೀರಾಮನ ದರ್ಶನ ಮಾಡೋದ್ ಬಿಟ್ರೆ ನನಗೆ ಬೇರೆ ಇನ್ನೇನೂ ಆಸೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ ಪ್ರೇತ, ರಾಮನ ದರ್ಶನ ಮಾಡಿಸೋದು ನನ್ನ ಶಕ್ತಿಗೆ ಮೀರಿದ್ದು, ಆದ್ರೆ ರಾಮ ಭಕ್ತನಾದ ಹನುಮಂತನನ್ನ ನೀನು ಭೇಟಿಯಾಗೋ ದಾರಿಯನ್ನ ನಾನು ಹೇಳ್ತೀನಿ ಅಂತ ಇಲ್ಲೇ ಹತ್ತಿರವಿರೋ ರಾಮ ಮಂದಿರವೊಂದರಲ್ಲಿ ಪ್ರತಿನಿತ್ಯವೂ ರಾಮಕಥೆ ನಡೆಯುತ್ತೆ. ಅಲ್ಲಿಗೆ ಎಲ್ಲರಿಗಿಂತ ಮುಂಚೆ ಬರೋದು ಹಾಗೆ ಕೊನೆಯಲ್ಲಿ ಹೋಗೋದು ಹನುಮಂತನೇ. ಒಬ್ಬ ವಯಸ್ಸಾದ ಕುಷ್ಠರೋಗಿಯ ರೀತಿಯಲ್ಲಿ ಹನುಮಂತ ಅಲ್ಲಿಗೆ ಬರೋದ್ರಿಂದ ಯಾರೂ ಅವರ ಹತ್ರನೂ ಹೋಗಲ್ಲ ಅಂತ ಹೇಳುತ್ತೆ. ಮರುದಿನ ತುಳಸಿದಾಸರು ಆ ರಾಮಕಥೆಗೆ ಹೋಗಿ ಮುಗಿದ್ಮೇಲೆ ಕುಷ್ಠರೋಗಿಯ ರೂಪದಲ್ಲಿದ್ದ ಹನುಮಂತನನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಕಾಲಿಗೆ ಬಿದ್ದು, ನೀನ್ ಯಾರು ಅಂತ ನನಗೆ ಗೊತ್ತು, ದಯವಿಟ್ಟು ನಿನ್ನ ದರ್ಶನವನ್ನ ಕೊಡು ಅಂತ ಬೇಡ್ಕೋತಾರೆ. ಆಗ ಹನುಮಂತ ತುಳಸಿದಾಸರಿಗೆ ತನ್ನ ನಿಜ ರೂಪ ದರ್ಶನವನ್ನ ಕೊಡ್ತಾರೆ. ಹನುಮಂತ ತುಳಸಿದಾಸರಿಗೆ ದರ್ಶನವನ್ನ ಕೊಟ್ಟ ಸ್ಥಳವೇ ವಾರಣಾಸಿಯ ಈಗಿನ ಸಂಕಟ್ ಮೋಚನ್ ಹನುಮಾನ್ ದೇವಸ್ಥಾನ.